ಒಬ್ಬ ಮಗ ಇದ್ದ, ಕಾಶಿ ಯಾತ್ರಿಕ ತಾಯಿ ತಂದಿನ ತಗೊಂಡು ಹೊಂಟ.
ಹೌದ್ ಹೌದ.
ಹೋಗಿ ಕೆರಿಂದ ದಣು ಆದ ಕೂಡಲೇ ತಾಯಿ ತಂದಿನ ಇಳಿಸಿದ.
ಹಾ, ಇಳಿಸ್ಯಾನ.
ಇಳಿಸಿದ ಕೂಡ್ಲೇನ ಅಲ್ಲೋ ತಮ್ಮ, ನಿನಗರ ಇಟ್ಟು ಬ್ಯಾಸರಾತು, ನಿನ್ನ ಗರ್ಭಧಾರಣ ಇದ್ದಾಗ ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಇಳಿಸಿನಿ ಅಂದ್ರ ನಿಂದ್ಯಾಂಗ ಗತಿ ಅಂತ ಕೇಳ್ತಾಳ ಆಕಿ.
ಹಾ ಹಾ. ಹೌದ್ ಹೌದ್ ಹೌದು. ಹಾ ಹಾ. ಹಾ, ಒಂದ್ ನಾಲ್ಕು ತಿಂಗಳು ಹೆಚ್ಚಿಗೆ ಇಟ್ಕೋ ಅಂತ ಹೇಳ ನೋಡಮ್ಮ.
ಏ ಕಾಕ, ಏನ್ ಮಾತಾಡ್ತಾಳ ಓ ಕಾಕ ನಿನ್ನ ಮಗಳು?
ಹಾ ಹಾ ಹಾ. ಹೌದ್ ಹೌದು.
ಏ ಹುಚ್ಚ ಪ್ಯಾಲಿ, ಒಂದ್ ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ ನಮ್ಮ ಅಪ್ಪ ನಿನಗೆ ಏನ್ ಮಾಡ್ಯಾನ?
ಹಾ ಹಾ. ಹೌದ್ ಹೌದು.
ಒಂಬತ್ತ ರೇಖೆಗಳನ್ನ ಹಾಕಿಟ್ಟಾನ, ಒಂಬತ್ತು ಒಂಬತ್ತು ಮೆಟ್ಟಲುಗಳ ಮಾಡಿಟ್ಟಾನ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ, ಗೆರಿ ಬರ್ದಾನ ಗೆರಿ.
ತಂಗಿ ಒಂಬತ್ತು ತಿಂಗಳ ಮಾಡ್ಯಾನ, ಒಂಬತ್ತು ದಿನ ಮಾಡ್ಯಾನ, ಒಂಬತ್ತು ತಾಸು ಮಾಡ್ಯಾನ, ಒಂಬತ್ತು ನಿಮಿಷ ಮಾಡ್ಯಾನ, ಒಂಬತ್ತು ಸೆಕೆಂಡ್ ಮಾಡ್ಯಾನ, ಒಂಬತ್ತು ಕ್ರೂರ್ ಮಾಡ್ಯಾನ.
ಹಾ ಹಾ.
ನಿನ್ನ ತಿಂಡಿದ್ರ ಹಿಂಗ ಹೇಳ ನನಗತ್ತೆ ಪಂಚಕರ್ಣಿ.
ಹೌದ್ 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 ಹೌದು.
ಎದಕ್ಕ ಬಗಳಾಕತ್ತಿ ಹುಲ್ಲಾಗ ನಾಯಿ ತಿಂದಂಗ?
ಹಾ ಹಾ.
ಎಲ್ಲಿ ಹೋದ್ರ ಕಕ್ಕ ನಿನ್ನ ಮಗಳ?
ಏ, ಹಾರ್ಲಕ್ಕೆ ಬರುದಿಲ್ಲ.
ಏ ಬರುದಿಲ್ಲ ಆಕಿನ ಗೊತ್ತೈತೆ ಆಕಿಗೆ.
ಹೌದ್ ಹೌದು.
ಏ ಕಾಂಬಗಿ ಸುರೇಶ ಅಂದ್ರ ಮಿಡಿನಾಗರ ಹಾವಿದ್ದಂಗ.
ಹಾ ಹಾ.
ಹೆಂಗತಿ ಹೇಳ್ತಾನ ಕೇಳು ತಂಗಿ.
ಹಾ, ಹೆಂಗಪ್ಪ?
ನಾಗರ ಹಾವ ದೊಡ್ಡದಿರ್ತದ, ಒಂದು ಮಾರಿರ್ತದ, ಒಂದು ಮಾರ.
ಹೌದ್ ಹೌದು. ಹಾ ಹಾ ಹಾ.
ಮಿಡಿನಾಗರ ಆಗಬೇಕಾದ್ರ ಸೌದ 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 ಬರೇ ಒಂದು ಚೋಟಿ ಆಗ್ತದ, ಒಂದು ಚೋಟಿ.
ಹಾ ಹಾ.
ಆ ಚೋಟಿ ಒಳಗ ವಿದ್ಯಾ ಎಲ್ಲ ಬರೇ ವಿಸ ತುಂಬಿರ್ತದ, ವಿಸ.
ಹೌದ್ ಹೌದ್ ಹೌದು.
ಆ ಮಿಡಿನಾಗರ ಕಚ್ಚಬಾರ ಜಾಗಕ್ಕ ಕಚ್ಚಿತು ನಿನ್ನ ಮಗಳ
ಹಾ ಹಾ. ಹೌದ್ ಹೌದ್ ಹೌದು. ಹಾ, ಹಲಿಗೆ ಹೊಡಿದೆ.
ಕ್ಯಾಂಕ ಕ್ಯಾಂಕ್ ಕ್ಯಾಂಕ ಕ್ಯಾಂಕ ಕ್ಯಾಂಕ್ ಕ್ಯಾಂಕ ಕ್ಯಾಂಕ ಕ್ಯಾಂಕ್ ಕ್ಯಾಂಕ.
ಚಾಲು ಆಯ್ತ ನೋಡ ಅವಾಗ.
ಎಲ್ಲಿ ಹೇಳ್ತಿ, ಏನು ಮಾತಾಡ್ತಿ ತಂಗಿ?
ಹೌದ್ ಹೌದ್ ಹೌದು.
ಹಂಗ ಆಗಂಗಿಲ್ಲ ವಿದ್ಯಾ, ಅದು ನಿನ್ನ ಕೈಯಾಗಿಲ್ಲ, ನೀ ಮಾಡಾಕ ಬರಂಗಿಲ್ಲ ತಂಗಿ.
ಹಾ ಹಾ, ಹೆಂಗಪ್ಪ? ಹೌದ್ ಹೌದು. ಹೌದ್ ಹೌದ್ ಹೌದು.
ನಮ್ಮ ಅಪ್ಪ ಏನ್ ಮಾಡ್ಯಾನ? ಒಳಗ ಒಂಬತ್ತು ಚಕ್ರಗಳನ್ನ ಇಟ್ಟಾನ, ಒಂಬತ್ತು ಚಕ್ರಗಳನ್ನ ಇಟ್ಟಾನ, ಒಂಬತ್ತು ಚಕ್ರಗಳ ಇಟ್ಟಾನ.
ಹಾ, ಹೆಂಗ ಹೆಂಗ ಒಂಬತ್ತು ಚಕ್ರಗಳ.
ಒಂದೊಂದು ಚಕ್ರದಾಗ ಬೇರೆ ಬೇರೆ ಆಕಾರದ, ಎರಡನೇ ಚಕ್ರದಾಗ ಬೇರೆ ಬೇರೆ ಆಕಾರದ.
ಹೌದ್ ಹೌದು.
ಇವಳು ಎಲ್ಲಾ ತಯಾರು ಮಾಡಿ ಇಟ್ಟು ತಂಗಿ, ಇಲ್ಲಿ ಗಂಡ ಹೆಣ್ಣ ಹೆಂಗ ಉತ್ಪತ್ತಿ ಆಗ್ತದ ಹೇಳ್ತಾನೆ ಕೇಳ ತಂಗಿ.
ಹಾ ಹಾ, ಹೇಳಪ್ಪ.
ಪೈಲೆ ಪ್ರಥಮದಾಗ ಗಂಡ ಹೆಂಡ್ರ ಕೂಟ ಕೂಡು ಸಂದರ್ಭದಾಗ ಏನಾಗ್ತದ ಮಾಸ್ತರ?
ಹಾ ಹಾ. ಏನ್ ಹಾಕದ್ರಿಪ್ಪ?
ಒಂದ ಬ್ರಹ್ಮಲಾಡಿ ಇರ್ತದ, ಒಂದ ರೇತುಲಾಡಿ ಅಂತೇಳಿ ಇರ್ತದ.
ಹೌದ್ ಹೌದ್, ಎರಡು ಇರ್ತಾವಲ್ಲ.
ಅವಾಗ ಗಂಡ ಹೆಂಡತಿ ಕೂಟ ಕೂಡು ಸಂದರ್ಭದಾಗ ಬ್ರಹ್ಮದ್ವಾರ ಮುಖದಿಂದ ಏನಾಗ್ತದ?
ಹಾ ಹಾ.
ಬ್ರಹ್ಮ ಕಮಲದೊಳಗೆ ಹೋಗಿ ಕೆರೆಯಲ್ಲಿ ವೀರ್ಯ ಬೀಳ್ತದ.
ಹೌದ್ ಹೌದ್ ಹೌದು.
ವೀರ್ಯ ಬೀಳ್ಬೇಕಾದ್ರ ತಂಗಿ ಮೂರ್ ಹಣಿ ಮಾತ್ರ ತಗೋತದ.
ಹಾ ಹಾ.
ಹೇಳ್ತಾನೆ ಕೇಳಿ, ನಿನಗೆ ಯಾವಾರ ಗೊತ್ತಿಲ್ಲ, ಅದು ಸೈಂಟಿಸ್ಟ್ ಓದಿದವ್ರಿಗೆ ಗುರ್ತಾಗ್ತದ, ಪಂಚಕರ್ಣಿ ಓದಿದವ್ರಿಗೆ ಗುರ್ತಾಗ್ತದ.
ಈಕಿ ಅಂತದ್ ಓದಿಲಿಕ್ಕಿ.
ಅವಾಗ ಮೂರ್ ಹಣಿ ಹೋದಾಗ ಅದ ಮೂರ್ ಹಣಿ ಹೋಗ್ಬೇಕಾದ್ರ ನಮ್ಮ ಅಪ್ಪಿ ಅಂತ ತಾಕತ್ತಿಟ್ಟ ನೋಡ್ರಿ.
ಹಾ ಹಾ. ಹಾ, ಏನ್ ಮಾಡ್ತಾನಪ್ಪ?
ಒಂದ ಪುಲ್ಲಿಂಗ ಇಟ್ಟಾನ, ಒಂದ ಸ್ತ್ರೀಲಿಂಗ ಇಟ್ಟಾನ, ಒಂದು ನಪುಂಸಕಲಿಂಗ ಇಟ್ಟಾನ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ, ಮೂರು ಲಿಂಗಗಳ.
ಅಲ್ಲಿ ತಂಗಿ, ಅಲ್ಲಿ ನಮ್ಮ ಅಪ್ಪಗೆ ಯಾವುದು ಬೇಕಾಗಿರ್ತದಲ್ಲ, ಅಲ್ಲಿ ಯಾವುದು ಕೊಡ್ಬೇಕಾಗಿರ್ತದಲ್ಲ, ನಮ್ಮ ಅಪ್ಪ ಅದನ್ನ ಬಿಡ್ತಾನ.
ಹಾ ಹಾ. ಹೌದ್ ಹೌದು. ಹಾ ಹಾ.
ಅಲ್ಲಿ ಹೋದಾಗ ತಂಗಿ ಗಂಡಿನ ವೀರ್ಯ ಹೋತಂದಾಗ ಏನಾಗ್ತದ?
ಹೌದು ಹೌದು
ಗಂಡ ಮಗ ಉತ್ಪತ್ತಿ ಆಗ್ತದ ವಿದ್ಯಾನ ಹೊಟ್ಟಿ ಒಳಗ.
ಹೌದು ಹೌದಲ್ಲ.
ತಂಗಿ ಹೆಣ್ಣಿನ ವೀರ್ಯ ಹೋಯ್ತಪ್ಪ ಅಂತಂದ್ರ ಹೆಣ್ಣು ಉತ್ಪತ್ತಿ ಆಗ್ತದ.
ಹೌದು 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 ಹೌದು.
ಮತ್ತ ಅವಾಗ ಏನಾಗ್ತದ ಮಾಸ್ತರ?
ಹಾ ಹಾ. ಏನಾಕದವ?
ಇನ್ನ ಹಿಜಡ್ಯಾ ಉತ್ಪತ್ತಿ ಆಗ್ತದ. ಹಿಜಡ್ಯಾ ಅದಕ್ಕೇನಂತಾರ?
ಹಾ, ಅದು ಹೆಂಗ ತಯಾರಾಯ್ತು?
ಸುಗುಡಿ ಸುಗುಡಿ ಅಂತ ಹೇಳ್ತಾರ.
ಹೌದು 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 ಹೌದು.
ಸುಗುಡಿ ಅಂದ್ರೆ ಯಾರ್ರೀ?
ಹಾ ಹಾ.
ಹಿಂದ ಅದಾರ್ಲೆ ಹಿಂದ.
ಹಾ, ಕಲ್ ಡಾಪ್ ಕಾಸ್ತದ ಸುಗುಡಿ.
ಏ ಕಿಲೆ ಐತಿಲ್ಲ ಸುಗುಡಿ, ಅವಂಗ ನಮ್ಮ ತಾಳ ಬಾರಿಸ್ತಾನ, ನಮ್ಮ ಮಾಮಾಗ ಬ್ಯಾಡ್ರಿ ಅವಂಗ ಹಿಂದಿನ ಅವಂಗ ಸೂರ್ ಬಾರಿಸ್ತಾರ್ಲೆ ಕಾಲಿ ಕೂತಾನ ನೋಡ್ರಿ ಅವ್ ಬಟಾಟಿ ಮಾರಿ ಅವ.
ಹಾ ಹಾ, ಅವಂಗ ತಗೋ, ಅವಂಗ ಅವಂಗ. ಹಾ ಹಾ, ಹುಲಿಗೆ ಹುಲಿಗೆ ಆಗ್ತಾನ ಮತ್ತ.
ಯಾಕೋ ಏ ನಿನಗೆ ಎಟ್ಟು ಕೊಟ್ಟಾಳ ಓ ಪಗಾರ?
ಏ ಇದು.
ಏ ಬಿಡಿಬ್ಯಾಡ ತಂಗಿ, ಏನ ಹುಡುಗ ಹುಡುಗತ್ತಾನೋ ಏನ ಹುಡುಗ ಹುಡುಗತ್ತಾನೋ ನನಗೆ ಗೊತ್ತಾಗಬತ್ತಾಗೈತಿ.
ಹಾ ಹಾ. ಅವ ಬಾಸಿಟ್ ಹೊರ ಹಾಕಿದ ಬಾಸಿಗಿಟ್ಟ.
ಏ ಅವಂದು ಗೊತ್ತೈತಿ, ಆ ಹುಡುಗಿ ಗೊತ್ತಾಗಬತ್ತದ. ಅವ ಹುಡುಗ ಹುಡುಗತ್ತಾನ ಅವ.
ಹೌದು ಹೌದು ಹೌದು. ಹಾ ಹಾ ಹಾ.
ಹುಡುಗ ಅಂದ್ರೆ ಕಂಬಾಗಿ ಸುರೇಶ ಹುಡುಗ ಹೌದದನತ್ತಾನ ಅವ.
ಹೌದು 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 ಹೌದು.
ಅದಕ್ಕಾಗಿ ನೋಡು ಮಾಸ್ತರ, ಇವನ ಡಪ್ಪ ಕಾಸ್ತಾನಲ್ಲ ದಗದ್ ಹೆಂಗೈತಿ ಗೊತ್ತೇನ್ರಿ ಇವಂದು?
ಹಾ ಹಾ. ಹಾ, ಏನಾಯ್ತಪ್ಪ ಇವನ್ ತೆಗದ?
ಇವ ರಾಯಬಾಗ ಬಸ್ ಸ್ಟ್ಯಾಂಡ್ದಾಗ ಏನ್ ಮಾಡ್ತಾನ್ರಿ? ಚರ್ಮ ತುಂಬ್ತಾನ್ರಿ ಇವ್.
ಹಾ ಹಾ, ಚರ್ಮ ತುಂಬಿಸಲ ಬೂಟ್ ಪಾಲಿಶ್.
ಚರ್ಮ ಸಾತ್ ಆಡುಗಳಾಗ್ಲಿ, ಸಾತ್ ಹೋತಾಗ್ಲಿ, ಸಾತ್ ಎಮ್ಮಿಕರ ಆಗಲಿ, ಆ ಥರ ತಗೊಂಡ ಕೇರಿಂದ ಇವ ಏನ್ ಮಾಡ್ತಾನ?
ಹೌದು ಹೌದು.
ರಾಯಬಾಗ್ ಬಸ್ ಸ್ಟ್ಯಾಂಡ್ದಾಗ ಇವ ಅಡ್ಡಾಡ್ತಾನ.
ಹಾ, ಬೂಟ್ ಪಾಲಿಶ್ ಮಾಡ್ತಾನ.
ಮಾತ್ರ ಅದನ್ನ ಬಿಡಿಸ್ಕೊಂಡ ಕರ್ಕೊಂಡ್ ಬಂದಂಗ ಕಾಣ್ತಾಳ ಅವನು.
ಹಾ, ಅದನ್ನು ನೋಡಿನ. ಹೌದೌದು.
ಮತ್ತ ಇದು ಅಲ್ಲಾರ್ದ ಮಾಸ್ತರ ಏನಾಗೈತೆ ಅಂದ್ರ ಮಾಸ್ತರ ಇರ್ಲಿ ಕಾಕ, ಯಾಕಂದ್ರ ನೋಡು ಆ ಹೆಣ್ಮಗಳು ಏನೇನ್ ಹೇಳ್ಯಾಳ ಅದನ್ನ ಮಾತಾಡ ಅವನ ಒಟ್ಟ ಬಿಡಂಗಿಲ್ಲ.
ಹಾ ಹಾ. ಏನಂತಾಳಪ್ಪ? ಹಾ ಹಾ.
ಯಾಕಂದ್ರ ಕಾಕ ಹಾಡ್ನ್ಯಾಗ ಹೇಳ್ತಾನ, ಆಕಿನೂ ಹೊಳ್ಳಿ ಹಾಡ್ನ್ಯಾಗ ಹೇಳ್ಸ್ಬೇಕು. ನೀ ನೀ ಜರ ಕಡ್ತಾ ಆಕಿ ಹಾಡ್ನ್ಯಾಗ ಹೇಳಾರ್ದ ನಿಂತು ಮಾತಾಡಿದ್ರು ಹಿಂದಾಗಡೆ ನಿನ್ನ ಬಿಡಂಗಿಲ್ಲ.
ಹಾ ಹಾ ಹಾ. ಹೌದು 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 ಹೌದಲ್ಲ.
ನಂದ ಕರಾರ ಕಂಡೀಷನ್. ನೀ ಹೆಂಗ್ ಹೇಳ್ತೀಯ ಅದ ಸಭಾ ಹೆಂಗ್ ಹೇಳ್ದತ್ ಹೆಂಗ್ರಿ? ಈಗ ನಾ ಆಕಿ ಇಟ್ಟೋ ತಕ ಮಾತಾಡ್ಯಾಳ, ಆಕೆ ಮಾತಾಡಿದ ಪ್ರಕಾರ ಮಾತಾಡವ, ಏನ ಬಿಟ್ಟು ಬೇರೆ ಮಾತಾಡಿನ ಅಂದ್ರೆ ಕೇಳೋಣ.
ಹಾ ಹಾ.
ಏ ಸುರೇಶ ನಿಂದ ರಾಂಗ್ ಆಗ್ತದೆ ತಪ್ಪಾಗ್ತದೆ ಅಂತ ಕೇಳಿ ಇವತ್ತಿಗೆ ನಿನಗೆ ಶರಣ ಆಗ್ತನ್ನ.
ಹೌದು ಹೌದಾ. ಏ ಆಕಿ ಕೇಳಿದ್ದೆ ಹೇಳಾಕತ್ತೇವ ನಾವು.
ಹೆಂಗ್ರಿ ಹಿರಿಯರ? ನಾ ಕೇಳಿದ ಮಾತಾಡ್ತೀನಿ, ಏನ್ರ ಮಾತಾಡಿನ ಅಂದ್ರೆ ನನಗೆ ಹೇಳ್ರಿ ನೀವು.
ಹೌದು ಹೌದು ಹೌದು.
ಅದಕ್ಕೆ ಇರ್ಲಿ ಹಿರಿಯರ, ಯಾಕಂದ್ರೆ ದೈವ ಅಂದ್ರೆ ದೇವ್ರ ಇದ್ದಂಗದ. ನಾವು ಇಲ್ಲಿ ಬಂದೀವಂದ್ರೆ ಇಬ್ರು ನಿಮ್ಮ ಮಕ್ಕಳು ಅಷ್ಟೇ, ನಾವು ಒಬ್ಬರನ್ನ ಎತ್ತುದು ಒಬ್ಬರನ್ನ ಇಳಿಸೋದು ಮಾಡಬೇಡ್ರಿ.
ಹಾ ಹಾ. ಹೌದು ಹೌದು. ಹಾ ಹಾ.
ಯಾಕಂದ್ರೆ ಅದು ಧರ್ಮ ಅಲ್ಲ.
ಹೌದು ಹೌದು
ಯಾರಿಗೆ ಏನಿರ್ತದ ಹಂಗ ಇರ್ಬೇಕು. ಆಕಿನೂ ನಿಮ್ಮ ಮಗಳದಳ, ನಾನು ನಿಮ್ಮ ಮಗ ಅದನ. ಇಲ್ಲಿ ಕೂತಂತವ್ರು ಹೆಂಗಪ್ಪ ಅಂದ್ರೆ ನೀವು ಒಂದು ಜಡ್ಜ್ ಇದ್ದಂಗ ಅದೀರಿ.
ಹೌದು ಹೌದು ಹೌದು. ಹಾ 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 ಹಾ.
ಅದಕ್ಕಾಗಿ ತೂಕ ಮಾಡ್ರಿ. ಏನ ತಂಗಿ ಒಂದು ಯಾವಾರ ಹೇಳ್ತಾನೆ ಕೇಳ.
ಹಾ ಹಾ. ಹೆಂಗ್ರಪ್ಪ ಯಾವಾರ?
ಅವಾಗ ಏನಾಯ್ತ ಮಾಸ್ತರ?
ಏನಾತ್ರಪ್ಪ?
ಏನ ಹಿಜಡ್ಯಾ ಉತ್ಪತ್ತಿ ಆಗ್ಬೇಕಾದ್ರಣ, ಹಿಜಡ್ಯಾ ಉತ್ಪತ್ತಿ ಆಗ್ಬೇಕಾದ್ರ ಮಾಸ್ತರ ಅಲ್ಲೇನಾಗ್ತದಪ್ಪ?
ಹಾ, ಅವ ತಯಾರಾಗ್ಬೇಕಲ್ಲ. ಹಾ ಹಾ.
ಮತ್ತ ಶುಕ್ಲ ಸೊನ್ನಿತ ಅಂತ ಹೇಳ್ಕೊಂಡು ಎರಡು ಬರ್ತಾವ.
ಹೌದು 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 ಹೌದು.
ಆ ಶುಕ್ಲ ಸೊನ್ನಿತ ಅಂತಂದ್ರ ಗಂಡ ಹೆಂಡತಿ ಕೂಟ ಕೂಡುವಾಗ ಆ ಶುಕ್ಲ ಸೊನ್ನಿತ ಎರಡೂ ಸಮತೂಕ ಆಯ್ತಂದಾಗ, ಈ ಎರಡು ಸಮತೂಕ ಆಯ್ತಂದಾಗ ಏನಾಗ್ತದ?
ಹಾ ಹಾ. ಅವಾಗ ಏನಾಯ್ತು?
ಈ ಡಪ್ಪು ಬಾರಿಸ್ತೈತಿಲ್ಲ, ಇಂಥ ಸುಗಡ ಉತ್ಪತ್ತಿ ಆಗ್ತದ ವಿದ್ಯಾನ ಹೊಟ್ಟಿ ಒಳಗ.
ಆ ಇಂಥ ತಯಾರಾಕನ ಹುಲಿ ಹುಲಿ ಅದು.
ಮತ್ತ ಇದು ಓಕೆ ಆತ್ರಿ, ಇನ್ನೊಂದು ಬೇಕ್ರಲ್ಲೇ.
ಹಾ, ಇನ್ನೊಂದು ಯಾವುದು?
ಏನ ಅವಳಿ ಜವಳಿ ಹುಡ್ತಾವ ವಿದ್ಯಾನ ಹೊಟ್ಯಾಗ.
ಹಾ, ಎರಡು ಹುಟ್ಟತಾವ ಎರಡು.
ಅವಳಿ ಜವಳಿ ನೋಡ್ರಿ, ಎರಡು ಗಂಡಸ ಮಕ್ಕಳ ಹುಡ್ತಾವ, ಎರಡು ಹೆಣ್ಣು ಮಕ್ಕಳ ಹುಡ್ತಾವ.
ಹೌದು ಹೌದು. ಹಾ ಹಾ.
ಇದು ಅಲ್ಲಾರ್ದ ಒಂದು ಹೆಣ್ಣ ಒಂದು ಗಂಡು ಉತ್ಪತ್ತಿ ಆಗ್ತದ.
ಹೌದು ಹೌದು, ಎರಡು ಹಾಕವಲ್ಲ.
ಇಲ್ಲಿ ಅವಳಿ ಜವಳಿ ಉತ್ಪತ್ತಿ ಆಗ್ಬೇಕಾದ್ರ ತಂಗಿ, ಇಲ್ಲಿ ಯಾವ ಕಾರಣದಿಂದ ಉತ್ಪತ್ತಿ ಆಗ್ಯದ?
ಹಾ ಹಾ. ಹಂಗ ತಯಾರಾಯ್ತು.
ಇಲ್ಲಿ ಯಾವ ಕಾರಣದಿಂದ ಉತ್ಪತ್ತಿ ಆಗ್ಯದ? ಇದು ಯಾರದ ಸಂಬಂಧದ? ಇಲ್ಲಿ ಏನ್ ಅಡಕಿಟ್ಟ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ?
ಹಾ, ಇದು ಒಂದೇ ಹೇಳಕ್ಕೆ ಬಂದ.
ಇಲ್ಲೊಂದು ಆತಲ್ರಿ, ಇನ್ನೊಂದು ಬರ್ತದ ನೋಡ್ರಿ.
ಹೌದು ಹೌದು ಹೌದು. ಹಾ, ಇನ್ನೊಂದು ಯಾವಾಗ?
ಏಳು ತಿಂಗಳದಾಗ ಹುಟ್ಟಿದ ಕೂಸು ಮಾತ್ರ ಬದುಕ್ತದ, ಒಂಬತ್ತು ತಿಂಗಳದಾಗ ಹುಟ್ಟಿದ್ದು ಬದುಕ್ತದ, ಮತ್ತೆ ಎಂಟು ತಿಂಗಳದಾಗ ಹುಟ್ಟಿದ ಯಾಕೆ ಬದುಕಂಗಿಲ್ಲ?
ಹಾ, ಏಳು ತಿಂಗಳ. ಹೌದು ಹೌದು ಹೌದು. ಹಾ, ಇದು ಇದು ಆಕಿಗೆ ಪ್ರಶ್ನೆ.
ಏಳು ತಿಂಗಳಕ್ಕಿಂತ ಒಂದು ತಿಂಗಳು ಹೆಚ್ಚಾಗಿತ್ತು, ಅದಕ್ಕೂ ಎಂಟು ತಿಂಗಳಾಗಿತ್ತಿರ್ಲಿ.
ಹಾ ಹಾ ಹೌದು ಹೌದು ಹೌದು.
ಅಂದ್ರೆ ಎಂಟು ತಿಂಗಳದಾಗ ಯಾಕೆ ಹುಟ್ಟಲಿಲ್ಲ, ಅದು ಯಾಕೆ ಮರ್ದನ ಆಗ್ತದ, ಅದು ಎದಕ್ಕೆ ಸಾಯ್ತದ, ಅದಕ್ಕೆ ಯಾರನ್ನ ಕಾರಣದ?
ಹಾ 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 ಹೌದು ಹೌದು.
ಮತ್ತೆ ಎಂಟು ತಿಂಗಳದಾಗ ಹುಟ್ಟಿದ ಒಬ್ಬದಾನ.
ಹಾ ಹಾ ಯಾರದಾರಪ್ಪ ಅವರು?
ಎಂಟು ತಿಂಗಳದಾಗ ಹುಟ್ಟಿದ ಯಾವಪ್ಪ ಅಂದ್ರೆ ನಾನು ಶ್ರೀಕೃಷ್ಣ ಪರಮಾತ್ಮ ಒಬ್ಬನ ಹುಟ್ಟ್ಯಾನ ಎಂಟು ತಿಂಗಳದಾಗ.
ಹಾ, ಶ್ರೀಕೃಷ್ಣ ಪರಮಾತ್ಮ ಹುಟ್ಟ್ಯಾನ.
ಶ್ರೀಕೃಷ್ಣ ಪರಮಾತ್ಮ ಎಂಟು ತಿಂಗಳದಾಗ ಒಬ್ಬನ ಹುಟ್ಟ್ಯಾನ.
ಹೌದೌದು.
ಮತ್ತ ನಿಮ್ಮವುಗಳು ದೊಡ್ಡವ್ರತ್ತ ನೀ ಹೇಳ್ತಿ, ನಿನ್ನ ಪಡಿಕೆ ನಿನ್ನ ಸೀರಿ ನಿಮ್ಮವ್ರು ಯಾರ ಹೆಣ್ಣು ಮಕ್ಕಳು ಹುಟ್ಟಿದ್ರ ಅಂದ್ರೆ ಲೇಖಿ ಕೊಟ್ಟು ಹೋಗ ನಾನು ಐರ್ಸಂಗ ಗ್ರಾಮದಾಗ.
ಹಾ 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 ಹೆಣ್ಣು ಮಕ್ಕಳು ಯಾರು ಹುಟ್ಟ್ಯಾರ ಎಂಟು ತಿಂಗಳದಾಗ ಹೇಳ.
ಎಂಟು ತಿಂಗಳದಾಗ ಕೃಷ್ಣ ಪರಮಾತ್ಮ ಹುಟ್ಟ್ಯಾನ ಲೇಖಬದ್ಧವಾಗಿ ನಿನಗೆ ಹೇಳ್ತಾನೆ ಶಾಸ್ತ್ರಬದ್ಧವಾಗಿ.
ಹೌದು ಹೌದು ಹೌದು.
ನಿಮ್ಮವುಗಳು ಯಾರು ಎಂಟು ತಿಂಗಳದಾಗ ಹುಟ್ಟಿದ್ರ ಅಂದ್ರೆ ನಿಮ್ಮವು ದೊಡ್ಡಕ್ಕಿ ವಿದ್ಯೆ ಹೆಚ್ಚ, ನಿಮ್ಮ ವಿದ್ಯಾನ ಶರೀರ ದೊಡ್ಡದತ್ತ ಹೇಳ್ತಾನ ಈ ಕೂಡಿದಂತ ಸಭದಾಗ.
ಹಾ ಹಾ ಹೌದು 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 ಹೌದು
ತಂಗಿ ಮಾತಾಡಬೇಕು, ಮಾತಾಡಬೇಕಾದ್ರೆ ಒಂದು ಮಾತಿನ ಯಾವ್ದಾರ ಹಿಡಿದು ಮಾತಾಡ, ಹಂಗ ಹಿಂಗ ಮಾತಾಡಬೇಡ.
ಹೌದು ಹೌದಲ್ಲ.
ಇರ್ಲಿ ಮಾಸ್ತರ, ಏನೇನು ಹೇಳ್ತಾಳೆ ಹೆಣ್ಮಗಳು? ಒಳಗೆ ಇನ್ನೊಂದು ಯಾವಾರ ತಗೊಂಡು ಬಂದಾಳ ನೋಡ್ರಿ.
ಹಾ, ಮತ್ತೇನು ತನ್ನ ವ್ಯವಹಾರ?
ಅಂದ್ರ ಜೀವಾತ್ಮ ಬಂದು ಶರೀರದೊಳಗೆ ಕೂಡ್ಯದ ಅಂತ ಹೇಳ್ತಾಳ.
ಹೌದು ಹೌದು ಹೌದು.
ತಂಗಿ, ಶರೀರಕ್ಕ ಮತ್ತು ಜೀವಾತ್ಮಕ ಆಸ್ಮಾನ ಪರ್ಕದ.
ಹಾ ಹಾ ಹೆಂಗಪ್ಪ?
ಹೆಂಗೈತಂದ್ರ ನೋಡು ತಂಗಿ, ನಾಲ್ಕು ತಿಂಗಳು ಜೀವಾತ್ಮ ಪೈಲೆ ಪ್ರಥಮದಾಗ ಉತ್ಪತ್ತಿ ಮಾಡಿಟ್ಟ ನಮ್ಮಪ್ಪ.
ಹಾ, ಮೊದಲ ಜೀವ.
ಹಿಂದಾಗಡೆ ಶರೀರ ತಯಾರು ಮಾಡ್ಯಾನ. ಈ ಶರೀರದೊಳಗೆ ಬಂದ ಕೇಳಿದ ಹೆಂಗ ಉತ್ಪತ್ತಿ ಆಗ್ತದ್ರಿ?
ಹಾ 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 ಹೆಂಗಾಯ್ತು ಉತ್ಪತ್ತಿ ಅವಾಗ?
ಈ ಜೀವ ಬಂದು ಸೇರ್ಬೇಕಾದ್ರಣ ಬರೀ ಕಾಕ, ಇಲ್ಲಿ ಹಾಕ್ಯಪ್ಪ, ಹಾ ತಲಿಗೆ ಹಾಕ,
ಏ ಪಿನ್ ಕೊಡಪ್ಪ.
ಪೆನ್ ಕೊಡು. ಅದಕ್ಕಾಗಿ ಮಾಸ್ತರ ಅವ ಚುಚ್ಚ ಅವ ಚುಸ್ತಾನೆ ಕಡೆ ನೀ ಮಾತಾಡ, ನೀ ಯಾಕಡ್ರ ಚುಚ್ಚಿ ಕಾಕ ಮತ್ತು ಚುಚ್ಚು ಜಾಗಕ್ಕ ಚುಚ್ಚು.
ಹಾ, ಚುಚ್ಚಲು ಚುತ್ತಪ್ಪ ಮತ್ತ.
ಅದಕ್ಕಾಗಿ ಮಾಸ್ತರ ಹಾ ಹಾ ಇರ್ಲಿ.
ಹಾ ಹಾ
ಇಲ್ಲಿ ಏನಾಗ್ತದ ಅಂದ್ರನ ಮಾಸ್ತರ, ಇಲ್ಲಿ ಯಾವಾರ ಹೆಂಗೈತಿಪ್ಪ ಅಂತಂದ್ರನ, ನಾಲ್ಕು ತಿಂಗಳ ಜೀವ ದೊಡ್ಡದದ, ಶರೀರ ನಾಲ್ಕು ತಿಂಗಳು ಸಾಣದದ.
ಏನಾಕದ ಅವಾಗ? ಹಾ, ಹೆಂಗೈತ್ರಿಪ್ಪ? ಹೌದು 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 ಹೌದಲ್ಲ.
ಅದಕ್ಕಾಗಿ ತಂಗಿ ಅವಾಗ ಜೀವ ಬಂದು ಎಲ್ಲಿ ಸೇರ್ಯದ?
ಹಾ, ಎಲ್ಲಿ ಸೇರ್ಯದ?
ಜೀವ ಬಂದು ಸೇರ್ಬೇಕಾದ್ರ ವಿದ್ಯಾ ಎಲ್ಲಿ ಬಂದತಿಪ್ಪ ಅಂದ್ರ ಕುಟಸ್ಥಲ ಜಾಗದಿಂದ ಬಂದ ಸೇರ್ಯದ.
ಹಾ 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 ಹೇಳ್ಬೇಕಲ್ಲ.
ಕುಟಸ್ಥಲ ಅಂದ್ರೆ ಯಾವುದು? ಈ ನೆತ್ತಿಲೆ ಬಂದು ಕೂಡ್ಯದ ಜೀವ, ನೆತ್ತಿಲೆ ಬಂದ ಜೀವ ಕೂಡ್ಯದ.
ಹಾ, ನೆತ್ತಿಲಿಂದ ಬಂದ ಕೂಡ್ಯದ. ಹಾ ಹಾ
ಸಾಯಿ ಹೊತ್ನಾಗ ಯಾವ ದ್ವಾರದಿಂದ ಹೋಗ್ತದ?
ಹಾ ಹೆಂಗ್ ಹೋಯ್ತಪ್ಪ ಹೋಗಾಗ?
ಈ ಶರೀರ ಸತ್ಯ ಅಂದಾಗ ನನ್ನ ಜೀವಾತ್ಮ ಒಳಗಿರಂಗಿಲ್ಲ.
ಹಾ, ಹೆಂಗ್ ಹೋಗ್ಕಾನ?
ಅವಾಗ ಏನ್ ಮಾಡ್ತಾನ ನಮ್ಮ ಅಪ್ಪ?
ಹಾ ಹಾ
ಇದ್ರದ ಜೀತ ಮುಗ್ದದ, ಇದ್ರದ ದಿನ ಮುಗ್ದದ, ಇದರ ಜೋಡಿನ ಇನ್ನು ಬಾಡಬಾರ್ದು, ಗೆಳತನ ಮಾಡಬಾರ್ದು, ಬಿಟ್ಟು ಹೋಗ್ಬೇಕಂತ ನಮ್ಮ ಅಪ್ಪ ಜೀವಾತ್ಮ ಹೋಗಿ ಬಿಡ್ತಾನ ಪರಮಾತ್ಮ.
ಹೌದು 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 ಹೌದು.
ಅವಾಗ ಎಲ್ಲಿಂದ ಹೋಗ್ತಾನ? ಪಶ್ಚಿಮ ದ್ವಾರದಿಂದ ಹೋಗ್ತಾನ, ಪಶ್ಚಿಮ ದ್ವಾರದಿಂದ ಹೋಗ್ತಾನ.
ಹಾ, ಹಿಂದಿನ ದ್ವಾರದಿಂದ ಹೋಗ್ಯಾನ.
ವಿದ್ಯಾ, ನಿನಗೆ ಎರಡು ಪ್ರಶ್ನೆ ಕೇಳಿ ಇನ್ನೊಂದು ಪ್ರಶ್ನೆ ಕೇಳ್ತಾನೆ ನಿನಗೆ.
ಹಾ, ಇನ್ನೊಂದು ಕೇಳ ಬಿಡಬೇಡ ಒಟ್ಟು.
ಏನಂದ್ರ ನೋಡು ತಂಗಿ, ಮಾನವ ಮನುಷ್ಯ ಭೂಮಿ ಮೇಲೆ ಜನನ ಆದ ಕೂಡ್ಲಿನ ಒಳಗ ಹೊಟ್ಟಿ ಒಳಗೆ ಯಾವ ಗಾಳಿ ಬಡಿತದ ಕೂಸಿಗಿ?
ಹಾ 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 ಹೌದು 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 ಹೌದು. ಹಾ ಹಾ
ಹುಟ್ಟಿದ ಭೂಮಿ ತಲೆ ಮ್ಯಾಗ ಬಿದ್ದ ಮೇಲೆ ಯಾವ ಗಾಳಿ ಬಡಿತದ?
ಹೌದು ಹೌದು ಹೌದು.
ಮತ್ತ ಸತ್ತ ಮ್ಯಾಲ ಒಂದು ಗಾಳಿ ಬಡಿತದ, ಆ ಗಾಳಿ ಹೆಸರೇನು?
ಹಾ, ಇವು ಮೂರು ಗಾಳಿ ಹೆಸರು ಹೇಳ.
ಈ ಮೂರು ಗಾಳಿ ಹೆಸರೇನು? ಮತ್ತ ಎಂಟು ತಿಂಗಳದಾಗ ಯಾಕೆ ಸಾಯ್ತದ?
ಹೌದು ಹೌದು ಹೌದು.
ಇದನ್ನೊಂದು ಹೇಳಬೇಕು. ಇನ್ನು ಎಂಟು ತಿಂಗಳದಾಗ ನಿಮ್ಮವ್ರು ಯಾರು ಹುಟ್ಟ್ಯಾರ ಇದನ್ನೊಂದು ಹೇಳಬೇಕು.
ಹಾ ಹಾ
ಇದನ್ನ ಹೇಳಿದೆ ಅಂದ್ರೆ ನಿಮ್ಮವು ದೊಡ್ಡಕ್ಕಿ, ಹೇಳಿಕಂದ್ರ ಹೇಳಿಕಂದ್ರ ಮಗಳ ನನಗೆ ಶರಣಾಗಬೇಡ.
ಹಾ ಹೇಳ್ಬೇಕು. ಹೌದು ಹೌದಾ. ಹಾ ಹಾ ಹಾ
ಏ ಕೂಡಿದ ಸಬಕ್ಕೆ ಎಲ್ಲರಿಗೆ ಕೈ ಮುಗಿದ ಕೇರಿಂದ ಮುಕ್ಕುಳಿ ಎಳಿ ಹತ್ತು ಪೂಟ.
ಹಾ ಹಾ ಹಾ
ಇವತ್ತೇನೈತ್ಲೆ ನಮ್ಮ ಹುಡುಗಿ ಸೋತಾಳತ್ತ ಸಬದ ಕೈ ಮುಗಿದು ಹೋಗ್ತಾನ ಇಲ್ಲೆಲ್ಲ.
ಹೌದು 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 ಹೌದು.
ನಡಿಲಿ ಮಾಸ್ತರ್ ಕ್ಯಾಲಿ ಹಾಡು.
ಹಾ, ಖಾಲಿ ಆಡ್ ಹೋದ.
ನೀ ಕೇಳಿದ ಪ್ರಶ್ನೆಕವೋ ತಾರ ಕೊಟ್ಟಿನಿ ಸಬದಾಗ.
ಸಬದಾಗ
ನಿನ್ನ ಶರೀರ ದೊಡ್ಡದ ಆಗಿಲ್ಲ ನೋಡ ಭೂಮಿ ತಲಿ ಮ್ಯಾಗ. ಅಲ್ಲ, ನನ್ನ ಜೀವ ಅನ್ನೋದ ಹುಡುಗಿ ಸತ್ತಿಲ್ಲ ನೋಡ ಜಗದೊಳಗ ಕೆಳಗ.
ಸತಿಲ ಜಗದಾಗ
ಅವಾಗ ಹುಟ್ಟ ಮರಣ ಎಲ್ಲ ಹಸುವ ತ್ರಶ ಎಲ್ಲ ಹುಡುಗಿ ಭೂಮಿ ತಲಿ ಮ್ಯಾಗ. ಅವಾಗ ಹುಟ್ಟ ಎಲ್ಲ ಜನನ್ ಎಲ್ಲ ಹುಡುಗಿ ಜಗದೊಳಗ. ನಿಮ್ಮ ಎಟ್ಟ ಹೆಂಗಸರು ಸತ್ತ ಹೋಗ್ಯಾರ ಕೈಯಾಗ ಕೆಳಗ.
ಸತಲ ಜಗದಾಗ
ಏ ಕಾಂಬಗಿ ಹುಡುಗನ ಹುಡುಗನ ಗಜ್ಜ ಗೊರತ ಎಲ್ಲ ನಿನಾಗ. ಏ ನಿಮ್ಮ ಅವನ ದೊಡ್ಡವ ಮಾಡುವುದಿಲ್ಲ ಐರ ಸಂಘದ ಒಳಗ ಕೆಳ ಈಗ.
ನಾಡು ಜಗದಾಗ
ಏ ನನಗ ಆಧಾರ ಹಿಡದ ಹಾಡ್ಕಿ ಮಾಡ ಕುಡಿದ ಸಬದಾಗ. ಏ
ಗಾಗೆ
ಬಬಲೇಶ್ವರ ತಾಲೂಕ ಕಂಬಗಿ ಊರಾಗ ಏರತ್ತೆ. ಏ
ನಾನು ಇರತೇನ.
ನೀವು ಕರೆಸಿದಾಗ ಬಂದ ಸೇವೆ ನಾನು ಮಾಡತೇನೆ. ಏ ಅಕ್ಕಲಕೋಟ ತಾಲೂಕದಾಗ ಮಿಕ್ಕಿದ ಅಂದೇವಾಡಿ.
ವಾಡೆ ಜಾಗ
ಏ ಕಂದ ಮೈಬೂ ಸುಬಾನಿ ಜನಿಸಿದ ಹಳ್ಳದ ದಂಡ್ಯಾಗ. ನನಗ ಗುರುವ ಗೈವಿಷ ವರುವ ಕೊಟ್ಟಣ ಕೂಡಿದ ಸಬದಾಗ. ಏ ಕಂದ ಸುರೇಶ ಹಾಡಿ ಹೇಳಣ ಐದು ಸಂಘ ಗ್ರಾಮದಾಗ. ಅಲ್ಲ ಕಾಸು.
ಯಾವ ನಮ್ಮ ಕಲಾ ಪ್ರೇಮಿಗಳಾಗಿರ್ತಕ್ಕಂಥವ್ರು, ಯಾವ ನಮ್ಮ ಹನುಮಂತ ಕಾಕ ಆ ಮಿರಿಗಿ ಸಾಕಿನ ಗೋಡಿ ಹಾಳ ಗ್ರಾಮದವರು, ಅವರಾದ್ರೂ ಕೂಡ ನನ್ನ ಮೇಲೆ ಬಹಳ ಪ್ರೇಮ, ಬಹಳ ಭಕ್ತಿ.
ಹೌದು ಹೌದು. ಹೌದು ಹೌದಿಲ್ಲ.
ಅವರಾದ್ರೂ ಕೂಡ ಭಾರಿ ಉತ್ತಮ ರೀತಿಯಿಂದ ಬಹಳ ಸುಂದರವಾಗಿ ಹಾಡಿನ ಕಾರ್ಯಕ್ರಮವನ್ನು ಮಾಡ್ಯಾನ ಸುರೇಶ್ ಅಂತ ತಿಳ್ಕೊಂಡು ಅವರ ಅಮೃತ ಹಸ್ತಲಿಂದ ಏನು ಮಾಡ್ಯಾರ ಮಾಸ್ತರ?
ಹಾ ಹಾ ಏನ್ ಮಾಡ್ತಾರಪ್ಪ?
ಏನು ಹೇಳ್ತಾರ ಜ್ಞಾನಿಗಳು? ಹಾಂ, ಆಚೆ ಕಡೆ.